ದೇಶ ಕಾಯುವ ಯೋಧರಿಂದ ವಿಶ್ವ ಪತ್ರಿಕಾ ದಿನಾಚರಣೆ. ತಿಪಟೂರು ನಗರದ ಹಾಸನ್ ಸರ್ಕಲ್ ನಂದಿನಿ ಡೈರಿ ಮುಂಭಾಗ ರಾಷ್ಟ್ರೀಯ ಪತ್ರಿಕಾ ದಿನಾಚರಣೆಯನ್ನ ಜಿಲ್ಲಾಧ್ಯಕ್ಷರಾದ ಡಾಕ್ಟರ್ ಭಾಸ್ಕರ್ ಅವರ ನೇತೃತ್ವದಲ್ಲಿ ನಡೆಯಿತು. ಪತ್ರಿಕಾ ದಿನಾಚರಣೆ ಉದ್ದೇಶಿಸಿ ಮಾತನಾಡಿದ ವೀರ ಯೋಧರಾದಂತಹ ಪರಮೇಶ್ ಎಚ್ಜಿ, ಭಾರತ ಮಾತೆ ನಮ್ಮ ಜೀವ, ನಮ್ಮ ಪ್ರಾಣ ತ್ಯಾಗವನ್ನ ಭಾರತ ಮಾತೆಗಾಗಿ ನಾವು ಶ್ರಮಿಸುತ್ತೇವೆ. ಭಾರತ ದೇಶದ ಜನರು ತಮ್ಮನ್ನು ತಾವು ಕಾಪಾಡಿಕೊಳ್ಳಬೇಕು ಎಂದರೆ ಭಾರತೀಯರೆಂಬ ಮನೋಭಾವ ಎಲ್ಲರ ಮನದಲ್ಲಿ ಇರಬೇಕು. ನರೇಂದ್ರ ಮೋದಿಜಿಯವರು ಬಂದ ಮೇಲೆ ನಮಗೆ ಯಾವುದೇ ಸಮಸ್ಯೆ ಇಲ್ಲ. ಪ್ರತಿಯೊಂದಕ್ಕೂ ಕೂಡ ಸಹಕಾರವನ್ನ ಕೊಟ್ಟಿದ್ದಾರೆ. ನಮ್ಮ ಭಾರತವನ್ನ ಕಾಪಾಡಲು ನಮ್ಮ ಸೈನಿಕರ ವೃತ್ತಿ ಯಾವಾಗಲೂ ಸದಾ ಸಿದ್ಧ. ಮೊನ್ನೆ ನಡೆದ ಘಟನೆ ಅಮಾಯಕರ ಬಲಿಪಶುವನ್ನ ಮಾಡಿದ್ದು ಯಾವ ರೀತಿ ಸರಿ? ಏಡಿಗಳಂತೆ ಕೃತ್ಯವನ್ನ ಮಾಡಿದ್ದು ಅಮಾಯಕನ ಮೇಲೆ ನೀವು ನಡೆಸುವುದಲ್ಲ. ಧೈರ್ಯ ಇದ್ದರೆ ನಮ್ಮ ಜೊತೆ ಹೋರಾಡಿ ಎಂದರು. ನಡೆದ ಘಟನೆ ಮತ್ತೆ ಮರುಕಳಿಸದಂತೆ ಎಚ್ಚರಿಕೆಯನ್ನ ವಹಿಸಬೇಕು. ಪಾಕಿಸ್ತಾನಕ್ಕೆ ತಕ್ಕ ಪಾಠವನ್ನ ಕಲಿಸುತ್ತೇವೆ ಎಂದರು. ಎಂದಿನಿಂದ ಬಂದು ಒಡೆದು ಅಮಾಯಕರನ್ನ ಬಲಿಪಶು ಮಾಡುವುದಲ್ಲ, ನೇರವಾಗಿ ಬನ್ನಿ, ನಾವು ಸಿದ್ಧರಿದ್ದೇವೆ ಹಾಗೂ ಸೇವೆ ಸಲ್ಲಿಸಿರುವ ಬಗ್ಗೆ ತಿಳಿಸಿದರು. ಕೆಆರ್ಎಸ್ ಸಂಘದ ಜಿಲ್ಲಾಧ್ಯಕ್ಷರಾದ ಡಾಕ್ಟರ್ ಭಾಸ್ಕರ್ ಮಾತನಾಡಿ, ಗ್ರಾಮೀಣ ಪತ್ರಕರ್ತರಿಗೆ ಬಸ್ ಪಾಸ್, ಆರೋಗ್ಯ ವಿಮೆ, ಭದ್ರತೆ ಹಲವಾರು ಸಮಸ್ಯೆಗಳನ್ನ ಕೇಂದ್ರ ಸರ್ಕಾರಕ್ಕೆ ಒತ್ತಾಯಿಸಿದರು. ಅಧ್ಯಕ್ಷರಾದ ಬೆನ್ನೆನಹಳ್ಳಿ ರಾಜು ಕಾರ್ಯಕ್ರಮದಲ್ಲಿದ್ದ ಪತ್ರಕರ್ತರಿಗೆ ಸ್ವಾಗತವನ್ನ ಕೋರಿದರು. ಕಾರ್ಯಕ್ರಮಕ್ಕೆ ಆಗಮಿಸಿದ್ದ ವೀರಯೋಧರಿಗೆ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಧರಣೇಶ್ ಕುಪ್ಪಾಳು, ಪ್ರಧಾನ ಕಾರ್ಯದರ್ಶಿ ಮಂಜು ಗುರುಗದಹಳ್ಳಿ, ಸಂಘಟನಾ ಕಾರ್ಯದರ್ಶಿ ಮಂಜುನಾಥ್ ಡಿ, ಸಹ ಕಾರ್ಯದರ್ಶಿ ಕಿರಣ್, ಪತ್ರಕರ್ತರು ಇನ್ನೂ ಮುಂತಾದವರು ಉಪಸ್ಥಿತರಿದ್ದರು. ವರದಿ ಮಂಜು ಗುರುಗದಹಳ್ಳಿ.
ಇಂದಿನ ರಾಷ್ಟ್ರೀಯ ಪತ್ರಿಕಾ ಸ್ವತಂತ್ರ ದಿನಾಚರಣೆಯ ಶುಭಾಶಯಗಳನ್ನು ಸಲ್ಲಿಸುತ್ತಾ, ಇವತ್ತ ಆಕಸ್ಮಿಕವಾಗಿ ನಾನು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದು, ತಾವುಗಳು ನನ್ನನ್ನು ಆಹ್ವಾನಿಸಿ ಈ ಒಂದು ನನ್ನನ್ನು ಒಬ್ಬ ಸೈನಿಕ ಮತ್ತು ದೇಶ ಪ್ರೇಮವನ್ನು ತೋರಿಸಿದ್ದಕ್ಕೆ ನನ್ನ ಸನ್ಮಾನ ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಒಂದು ನನ್ನ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಅದೇ ರೀತಿ ನಾನು ಶಾರ್ಟ್ ಆ್ಯಂಡ್ ಸ್ವೀಟಾಗಿ ಎರಡು ಮಾತಲ್ಲಿ ಹೇಳ್ಬೋದಾದ್ರೆ, ಇವತ್ತು ಆ ಸೈನಿಕರು ನಿಮಗೆಲ್ಲ ಗೊತ್ತಿರೋ ಹಾಗೆ ಟಿವಿಲೆಲ್ಲ ನೋಡ್ತಾ ಇದ್ದೀರಾ. ನಿಮಗೆ ಟಿವಿಲಿ ಬರ್ತಾ ಇದೆ ಅಂದರೆ ಅದರಿಂದ ಪತ್ರಿಕೋದ್ಯಮಿ ಮತ್ತು ನ್ಯೂಸ್ ಚಾನೆಲ್ಗಳೇ ಇಂಪಾರ್ಟೆಂಟ್. ಅಲ್ಲಿ ಏನು ನಡೀತಿದೆ ದೇಶದ ಗಡಿಯಲ್ಲಿ, ಪಾಕಿಸ್ತಾನಲ್ಲಿ ಏನು ನಡೀತಿದೆ, ಬೇರೆ ದೇಶಗಳಲ್ಲಿ ಏನು ಹೇಳ್ತಿದ್ದಾರೆ ಅದ್ರ ಬಗ್ಗೆ, ನಮ್ಮ ದೇಶದಲ್ಲಿ ಎಲ್ಲೆಲ್ಲ ಎಲ್ಲ ಕಡೆ ಏನೆಲ್ಲ ಏನು ನಡೀತಾ ಇದೆ, ವಿಚಾರಗಳನ್ನ ಮನೆ ಮನೆವರೆಗೂ ಮುಟ್ಟಿಸುವಂಥ ಕೆಲಸ ಪತ್ರಿಕೋದ್ಯಮಿಗಳು ಮಾಡ್ತಾಯಿದ್ದಾರೆ. ಅವರಿಗೆ ಆ ಶ್ರಮಕ್ಕೆ ಒಂದು ನಮ್ಮೆಲ್ಲರ ಒಂದು ಧನ್ಯವಾದಗಳನ್ನು ನಾವು ಅರ್ಪಿಸೋಣ. ಏಕೆಂದರೆ ಸೈನಿಕರ ರೀತಿಯಲ್ಲಿ ಸೈನಿಕರ ಬೆನ್ನೆಲುಬಾಗಿ, ಸೈನಿಕರ ದೇಶದ ಒಳಿತಿಗಾಗಿ ಜನರ ಮನಸೆಳೆಯುವಂಥ ಕಾರ್ಯಕ್ರಮವನ್ನು ಮಾಡ್ತಾಯಿದ್ದಾರೆ. ಅವರಿಗೆ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನು.
ಅಂಗವಾಗಿ ಹಾಸನ್ ಸರ್ಕಲ್ ನಂದಿನಿ ಡೈರಿ ತಿಪಟೂರಿನಲ್ಲಿ ಆಚರಿಸಿದ್ದೇವೆ. ಎಲ್ಲ ಗ್ರಾಮೀಣ ಪತ್ರಕರ್ತರು, ನಮ್ಮ ಕಲ್ಪತರು ನಾಡಿನ ಎಲ್ಲ ಪತ್ರಕರ್ತ ಮಿತ್ರರಿಗೆ ನಮ್ಮ ಆರ್ಥಿಕ ಶುಭಾಶಯಗಳನ್ನು ತಿಳಿಸುತ್ತಾ, ನಮ್ಮ ರಾಷ್ಟ್ರೀಯ ವಿಶ್ವ ಪತ್ರಿಕಾ ದಿನಾಚರಣೆಯ ಸ್ವತಂತ್ರ ದಿನಾಚರಣೆ ಅಂಗವಾಗಿ ಇಂದು ಹಾಸನ್ ಸರ್ಕಲ್ ನಂದಿನಿ ಡೈರಿಯಲ್ಲಿ ಆಚರಿಸಲಾಯಿತು. ಕರ್ನಾಟಕ ಸಂಪಾದಕರ ಸಂಘದ ವತಿಯಿಂದ ಎಲ್ಲ ಪದಾಧಿಕಾರಿಗಳು, ಅಧ್ಯಕ್ಷರು, ಸಂಘದ ಕಾರ್ಯದರ್ಶಿಗಳು, ಜಿಲ್ಲಾ ಕಾರ್ಯದರ್ಶಿಗಳು, ಸಂಘಟನಾ ಕಾರ್ಯದರ್ಶಿಗಳು ಎಲ್ಲರೂ ಆಗಮಿಸಿ ಈ ಕಾರ್ಯಕ್ರಮ ಯಶಸ್ವಿಗೊಳಿಸಿದ್ದಾರೆ. ಈ ಪತ್ರಿಕಾ ದಿನಾಚರಣೆಯ ಗ್ರಾಮೀಣ ಪತ್ರಕರ್ತರಿಗೆ ಬಸ್ ಪಾಸಿನ ಕೊರತೆ ಇದೆ, ಆರೋಗ್ಯ ವಿಮೆ ಕೊರತೆ ಇದೆ, ರಾಷ್ಟ್ರೀಯ ಭದ್ರತೆ ಕೊರತೆ ಇದೆ. ನಮ್ಮ ಪತ್ರಿಕಾ ದಿನಾಚರಣೆಯ ಅಂಗವಾಗಿ ಈ ರಾಷ್ಟ್ರೀಯ ಪತ್ರಿಕಾ ಸಿಬ್ಬಂದಿಗಳಿಗೆ, ಗ್ರಾಮೀಣ ಪತ್ರಕರ್ತರಿಗೆ ಭದ್ರತೆ ಇಲ್ಲ. ಯಾವುದೇ ವರದಿ ಮತ್ತು ಗ್ರಾಮೀಣ ಪ್ರದೇಶದ ಸುದ್ದಿಗಳನ್ನ ಕಳಿಸೋಕ್ಕೆ ಸೌಲಭ್ಯ ಇಲ್ಲ. ಆಮೇಲೆ ಹೆಚ್ಚಿಗೆಯಾಗಿ ಆರೋಗ್ಯದ ಸಮಸ್ಯೆ ಇದೆ ಹಾಗೂ ಸೌಲಭ್ಯ ಇದೆ, ಬಸ್ಸಿನ ವ್ಯವಸ್ಥೆ ಇಲ್ಲ. ಮತ್ತು ಇದರಿಂದ ನಮಗೆ ಎಲ್ಲ ಪತ್ರಕರ್ತರಿಗೆ ತೊಂದರೆ ಆಗ್ತಿದೆ. ಇದನ್ನು ಕೇಂದ್ರ ಸರ್ಕಾರ ಬೇಗನೆ ಇದರ ಗಮನ ಹರಿಸಿ ಗ್ರಾಮೀಣ ಪತ್ರಕರ್ತರಿಗೆ ಒಂದು ಭದ್ರತೆಯನ್ನು ಒದಗಿಸಬೇಕು ಅಂತ ನಾವು ಈ ದಿನಾಚರಣೆ ಅಂಗವಾಗಿ ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ತಾ ಇದ್ದೀವಿ.